ನಮಸ್ಕಾರ ಸ್ನೇಹಿತರೆ, bhakthibhava ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಧ್ಯಾಯ ವಚನ ಶ್ರೀದೇವಿ ಮಹಾತ್ಮೆಯ 13ನೇ ಅಧ್ಯಾಯ ರಕ್ತಬೀಜಾಸುರವಧೆ. ಚಂಡಿಯು ಮಹಾರೋಷದಿಂದ ಯುದ್ಧದಲ್ಲಿ ರಕ್ತಬೀಜಾಸುರನನ್ನು ಸಂಹರಿಸಿದ್ದು. ಚಂಡಮುಂಡರ ವಧೆಯಾದ ಅನಂತರ ಯುದ್ಧದಲ್ಲಿ ಓಡಿಹೋದ ಕೆಲವು ರಾಕ್ಷಸರು ಶುಂಭನಲ್ಲಿಗೆ ಬಂದು ಚಂಡನು ಅಳಿದುವುದನ್ನು, ಮುಂಡನು ಯಮಪುರಿಗೈದುವುದನ್ನು, ಉಳಿದ ರಾಕ್ಷಸರೆಲ್ಲರೂ ದೇವಿಯ ಕೋಪಕ್ಕೆ ಬಲಿಯಾದುದನ್ನು ವಿವರಿಸಿ ಹೇಳಿದರು. ಆಗ ದೈತ್ಯರಾಜನು ಅತ್ಯಂತ ಕೋಪದಿಂದ ಸರ್ವ ಸೈನ್ಯವು ಹೊರಡಬೇಕೆಂದು ಆಜ್ಞಾಪಿಸಿ ರಣಕ್ಕೆ ಸಿದ್ಧನಾದನು. ನಿಶುಂಭನು ಶುಂಭನೊಡನೆ ಹೊರಟನು. ಇತರ ಸಹಸ್ರ ಸಹಸ್ರ ರಾಕ್ಷಸ ರಾಜರು ಸೈನಿಕರು ರಥ, ಕುದುರೆ, ಆನೆಗಳೊಡನೆ ಸಾಲು ಸಾಲಾಗಿ ಹೊರಟರು. ಕಹಳೆಗಳು ಮೊಳಗಿದವು, ಭೇರಿಗಳು ನಿನಾದವು ಆಕಾಶವನ್ನೆಲ್ಲ ಹರಡಿತು. ಬ್ರಹ್ಮಾಂಡವೇ ಆ ಕೋಲಾಹಲಕ್ಕೆ ಬಿರಿಯಿತು ಎನ್ನುವಂತಿತ್ತು. ಎಲ್ಲರೂ ಹಿಮಾಚಲ ಪ್ರದೇಶಕ್ಕೆ ಬಂದರು. ದೈತ್ಯರ ಸೈನ್ಯವು ಬರುವುದನ್ನು ಚಂಡಿಯು ನೋಡಿ ಭಯಂಕರ ರೂಪಿಣಿಯಾಗಿ ಆಗಸದವರೆಗೂ ಬೆಳೆದು ನಿಂತಳು. ರುಂಡಮಾಲೆಯು ಆಡುತ್ತಿತ್ತು. ಕೋದಂಡವನ್ನು ಭಯಂಕರವಾಗಿ ಶಬ್ದ ಮಾಡಿ ಕಾಳಿಕಾದೇವಿಯು ಆರ್ಭಟಿಸಿ ನಿಂತಳು. ಆಕೆಯ ಕೈಯ ಧನಸ್ಸಿನ ಟೇಂಕಾರ ಮಾತ್ರದಿಂದಲೇ ಬ್ರಹ್ಮ ನಿರ್ಮಿತ ಬ್ರಹ್ಮಾಂಡವು ಹೋಳಾಯಿತು. ಆಕೆಯು ಬಾಯಿಯನ್ನು ಅಗಲಿಸಿದ ಒಡನೆ ಭೂಮಿಯು ಬಾಯ್ಬಿಟ್ಟಂತಾಯಿತು. ಹಿಡಿದ ಖಡ್ಗದಿಂದ ಹೊರಟ ಕಿಡಿಗಳು ಪರ್ವತಾದಿಗಳನ್ನೆಲ್ಲ ಸುಡುತ್ತಾ ಸರ್ವಾವರಣವನ್ನು ಆವರಿಸಿಕೊಂಡವು. ಚಾಮುಂಡಿ ಮಹಾದೇವಿಯ ಬಾಣಗಳು ನಾಲ್ಕು ದಿಕ್ಕುಗಳಲ್ಲಿ ಆವರಿಸಿಕೊಂಡವು. ಆ ಬಾಣಗಳು ತಾಗಿದ ಒಡನೆ ಸಿಡಿಲು ಎರಗಿದಂತಾಗಿ ರಾಕ್ಷಸರು ಮೃತ್ಯುವಶರಾಗತೊಡಗಿದರು. ತನ್ನನ್ನು ಮುತ್ತಲು ಬಂದ ರಾಕ್ಷಸರನ್ನು ಖಟ್ವಾಂಗದಿಂದ ಹಿಡಿದು ಖಡ್ಗದಿಂದ ನೂಕಿ ಕೊಲ್ಲತೊಡಗಿದಳು. ಆ ಮಂಗಳಾಂಗಿಯು ಬಾಯಿ ತೆರೆದು ಕುದುರೆ, ಆನೆ, ಮಾವುತರು, ರಥ, ಧ್ವಜ, ರಥಿಕ, ಸಾರಥಿಗಳನ್ನೆಲ್ಲ ನುಂಗಿದಳು. ಅಲ್ಲದೆ ಆಕೆಯು ನಾನಾ ರೂಪದಲ್ಲಿ ತೋರಿ ಬಂದಳು. ಬ್ರಹ್ಮ, ಶಿವ, ಗುಹ, ವಿಷ್ಣು, ವರಹ, ನರಸಿಂಹ, ಇಂದ್ರರೇ ಮೊದಲಾದವರ ರೂಪದಲ್ಲಿ ಅವರವರ ವಾಹನಗಳೊಂದಿಗೆ ಅವರವರ ಆಭರಣ ಆಯುಧಗಳೊಡಗೂಡಿ ಆ ಮಹಾಶಕ್ತಿಯು ತೋರಿ ಬಂದಳು. ಕಮಂಡಲವನ್ನು ಹಿಡಿದು ಜಪಮಣಿ ಧರಿಸಿ ಹಂಸದ ಮೇಲೆ ಆಸೀನಳಾಗಿ ಬ್ರಹ್ಮಶಕ್ತಿಯು ಬ್ರಹ್ಮಾಯಣಿಯೂ ಆಗಿ ವೃಷಭನ ಮೇಲೆ ಕುಳಿತು ಹಸ್ತದಲ್ಲಿ ಶೂಲ ಹಿಡಿದು ನಾಗಸರ್ಪ ಭೂಷಣಾಂಕಿತಳಾಗಿ ಶಕ್ತಿಯನ್ನು ಶಿರದಲ್ಲಿ ಧರಿಸಿ ಮಹೇಶ್ವರಿಯಾಗಿಯೂ ಕಂಡುಬಂದಳು. ಕುಮಾರಸ್ವಾಮಿಯ ಶಕ್ತಿಯಾಗಿಯೂ ಭಯಂಕರವಾದ ಗದೆ, ಚಕ್ರ, ಶಂಖಗಳನ್ನು ಧರಿಸಿ ಗರುಡವನ್ನೇರಿ ವೈಷ್ಣವ ಶಕ್ತಿಯಾಗಿ ವಿಶ್ವರೂಪಿಣಿಯಾಗಿಯೂ ತೋರಿ ಬಂದಳು. ಶಾರ್ಗಾಗ್ನಿಯ ಶರವನ್ನು ಗದೆಯನ್ನು ಕೈಲಿ ಹಿಡಿದು ವರಹಮುಖಿಯಾಗಿ ವರಹರೂಪಿಣಿಯಾಗಿ ವರಹಿ ಎನಿಸಿಕೊಂಡಳು.
ವರುಣಮಾಲೆ ಧರಿಸಿ ಸಿಂಹದ ಮುಖದಲ್ಲಿ ಗದೆ ಹಿಡಿದು ನರಸಿಂಹರೂಪಿಣಿಯಾಗಿ ನರಸಿಂಹೆ ಎನಿಸಿದಳು. ಕೈಲಿ ವಜ್ರಾಯುಧವನ್ನು ಧರಿಸಿ ಸಹಸ್ರ ನಯನಗಳಿಂದ ಕೂಡಿ ಇಂದ್ರಾಣಿಯಾಗಿ ಇಂದ್ರರೂಪಿಣಿಯಾಗಿಯೂ, ಕೈಲಿ ವಿವಿಧಾಯುಧಗಳನ್ನು ಹಿಡಿದು ಸಮಸ್ತ ಮಾತೃಕೆ ಗಣವಾಗಿಯೂ ಮಹತ್ರೂಪ ಸಮಸ್ತ ಆವರಣವನ್ನೆಲ್ಲ ಮುಸುಕಿತು.